ಡಿಜೆ ನಿಷೇಧದ ನಿರ್ಧಾರದಲ್ಲಿ ಯಾವುದೇ ಬದಲಾವಣೆ ಇಲ್ಲ ಎಂದು ಜಿಲ್ಲಾಧಿಕಾರಿ ಗಂಗಾಧರ ಸ್ವಾಮಿ ಅವರು ತಿಳಿಸಿದ್ದಾರೆ.
ಹಾಗಾಗಿ ನಾವು ಅಧಿಕಾರಿಗಳಾಗ್ತಾರೆ ಆಗ್ತೀವಿ. ದಯಮಾಡಿ ನಾವು ಸರ್ಕಾರದ ಆದೇಶಗಳನ್ನು ಮತ್ತು ಜನರ ಆರೋಗ್ಯ ದೃಷ್ಟಿಯನ್ನು, ಜನರ ಏನು ಮನೋಬಲವನ್ನು ಕಾಪಾಡ್ತಕ್ಕಂಥದ್ದು, ಅವರ ಮನಸ್ಥಿತಿಯನ್ನು ಕಾಪಾಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಇರ್ತದೆ.
ದಾವಣಗೆರೆ ನಗರದಲ್ಲಿ ಬುಧವಾರ ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು, ಪೊಲೀಸ್ ಇಲಾಖೆ ಸೇರಿದಂತೆ ಎಲ್ಲರ ಸಹಮತ ಪಡೆದು ಡಿಜೆ ನಿಷೇಧ ಮಾಡಿದ್ದು, ಇದರಲ್ಲಿ ಯಾವುದೇ ಬದಲಾವಣೆ ಇಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ.
ಹಾಗಾಗಿ ನಾನು ಸರ್ಕಾರದ ಆದೇಶಗಳನ್ನು ಮತ್ತು ಜನರ ಆರೋಗ್ಯ ದೃಷ್ಟಿಯನ್ನು, ಜನರ ಏನು ಮನೋಬಲವನ್ನು ಕಾಪಾಡ್ತಕ್ಕಂಥದ್ದು, ಅವರ ಮನಸ್ಥಿತಿಯನ್ನು ಕಾಪಾಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಇರ್ತದೆ. ಹಾಗಾಗಿ ನಾನು ಅಧಿಕಾರಿಯಾಗಿ ನಾನು ಯಾವುದಕ್ಕೂ ನಾನು ಕಾಮೆಂಟ್ ಮಾಡೋದಕ್ಕೆ ನನಗಿಷ್ಟ ಇಲ್ಲ. ದಯಮಾಡಿ
ಸರ್, ಈಗ ಮುಂದೆ ಕಾನೂನು ಏನು ಸರ್?
ಆದೇಶ ಕಂಟಿನ್ಯೂ ಇರ್ತದೆ ಸರ್ ಅದು.
ನಾನು ಯಾವುದೇ ಕೇಸ್ ಆದ್ರೂ ನೋಟಿಸ್ ತಗೊಳಲ್ಲ, ಅಲ್ಲಿ ಯಾರು ಕೊಡ್ತಾರೆ ನೋಡಲಿ, ಈ ರೀತಿ ಎಲ್ಲ ಉತ್ತರ ಮಾಡ್ತಾರೆ.
ನೋಡಿ, ಅದಕ್ಕೆ ನನ್ನ ಕಾಮೆಂಟ್ ಇಲ್ಲ.
ಸರ್, ಆಜಾನದ ಏನು ಹೇಳ್ತೀರಿ?
ಸರ್ಕಾರ ತನ್ನದೇ ಆದಂಥ ಕಾನೂನು ಏನಿರುತ್ತೆ ಅದು ನೋಡ್ತಾರೆ, ಪೊಲೀಸ್ನವ್ರು ಇರ್ತಾರೆ, ಅದು ನೋಡ್ಕೊಳ್ತಾರೆ. ನಾನು ನೋ ಕಾಮೆಂಟ್ಸ್ ಅಂತ.
ಸರ್, ಈಗ ಅದೇ ಜಿಲ್ಲಾಡಳಿತದ ವಿರುದ್ಧ ಕೆಲವೊಂದಿಷ್ಟು ರಾಜಕೀಯ ನಾಯಕರು ಏನೋ ಆಜಾನ್ ವಿರುದ್ಧ ಯಾಕೆ ಕ್ರಮ ಕೈಗೊಳ್ಳಲ್ಲ ಅಂತ ಆರೋಪ ಮಾಡ್ತಾರೆ.
ನಾನು ನೋಡಿ ಅದನ್ನೇ ಹೇಳಿದ್ದು ನಾವು. ಸೊ ನೋ ಕಾಮೆಂಟ್ಸ್. ನಾನು ಪೊಲಿಟಿಕಲ್ ಮಾತಾಡೋಕ್ಕೆ ನನಗೆ ಬರೋದಿಲ್ಲ, ನಾನು ಅಧಿಕಾರಿ ಆಗ್ತೀನಿ. ಆಮೇಲೆ ನಿಮಗೂ ಗೊತ್ತಿದೆ, ಸರ್ಕಾರದಿಂದ ಮಾನ್ಯ ಮುಖ್ಯ ಕಾರ್ಯದರ್ಶಿಗಳಿಂದ ನಾವು ಪ್ರೆಸ್ಗೆ ಎಲ್ಲ ಕೊಡೋದು ಕೂಡ ನಮಗೆ ಬ್ಯಾನ್ ಇದೆ. ಹಾಗಾಗಿ ನಾನು ಅಧಿಕಾರಿಯಾಗಿ, ಜಿಲ್ಲಾಧಿಕಾರಿಯಾಗಿ ನಾನು ಏನು ಕೆಲಸ ಮಾಡಬೇಕು ಅದು ನಾನು ಮಾಡ್ತಾ ಇದ್ದೀನಿ.
ಜಿಲ್ಲಾಧಿಕಾರಿಗಳ ನಿಷೇಧಾಜ್ಞೆ ಏನು ಜಾರಿ ಅದ, ಕಂಟಿನ್ಯೂ ಇರ್ತೈತಲ್ಲ?
ನಾವು ನಮ್ಮ ಕಾರ್ಯ ಮಾತಾಡಬೇಕೆ ಹೊರತು ಮಾತು ಮಾತಾಡಬಾರ್ದು. ಎಲ್ರಿಗೂ ನಮಸ್ಕಾರ, thank you.
ಇಲ್ಲ ಸರ್, ಈಗ ಹೈಕೋರ್ಟ್ ಆದೇಶ ಇದು ಮಾಡೋದು, ಸುಪ್ರೀಂ ಕೋರ್ಟ್ ಆದೇಶನೂ ಇದೆ.
ಹೌದು,
ಯಾಕೆ DC ಅವ್ರಿಗೆ ಸುಪ್ರೀಂ ಕೋರ್ಟ್ ಆದೇಶ ಕಾಣ್ತಿಲ್ಲ, ಹೈಕೋರ್ಟ್ ಆದೇಶ ಯಾಕೆ ಕಾಣ್ತಾ ಇಲ್ಲ?
ನಾನು ಅದೇ ಹೇಳಿದ್ನಲ್ಲ, ನಮ್ಮ ಕೆಲಸ ಮಾತಾಡುತ್ತೆ, ಮಾತು ಮಾತಾಡೋದು ಬೇಡ.
ನಾಳೆ ಸಭೆಗಾದ್ರೂ ತೆರವಾಗುತ್ತೆ ಅನ್ನಂಗೆ ಸರ್.
ನಾಳೆ ನಮ್ಮ ಕೆಲಸ ಮಾತಾಡುತ್ತೆ ಅಂತ ಹೇಳಿದ್ವಲ್ಲ ಸರ್, ನಮ್ಮ ಡಿಜೆಯಲ್ಲಿ ಯಾವುದೇ ನಿರ್ಧಾರ ಬದಲಾವಣೆ ಇಲ್ಲ ಸರ್. ಜಿಲ್ಲಾಧಿಕಾರಿಗಳ ನಿರ್ಧಾರದಲ್ಲಿ ಅಥವಾ ಜಿಲ್ಲಾಧಿಕಾರಿಗಳ ನಿರ್ಧಾರ ಅಲ್ಲ, ನಮ್ಮ ಜಿಲ್ಲಾಡಳಿತದ ನಿರ್ಧಾರ ನಮ್ಮದು ಆಚರಣೆ.
ಡಿಜೆ ಹಾಕಕ್ಕೆ ಹೇಳಿದಾರೆ ಸರ್, ಹಾಕಿದ್ರೆ ಏನು ಸರ್?
ಸರ್, ಈಗ ಕಲಾ ತಂಡಗಳು
ನಾವು ಹೇಳಿದ್ವಲ್ಲ ಸರ್, ಇದು ಒಬ್ಬರ ನಿರ್ಧಾರ ಅಲ್ಲ, ಇಡೀ ಪೊಲೀಸ್ ಇಲಾಖೆ ಎಲ್ಲರ ಸಹಮತದೊಂದಿಗೆ. ಮತ್ತು ಅವತ್ತು ಸಭೆ, ಶಾಂತಿ ಸಭೆ ಮಾಡಿದಾಗ ತಾವು ಕೂಡ ಇಲ್ಲಿ ಇದ್ರಿ, ನಾವೆಲ್ಲರೂ ಸೇರಿ ಒಟ್ಟಾಗಿ ತೆಗೆದುಕೊಂಡಿರ್ತಕ್ಕಂಥ ನಿರ್ಧಾರ. ಹಾಗಾಗಿ ನಿಮ್ಮ ಸಹಕಾರನೂ ಕೂಡ ನಮಗೆ ಬೇಕು ಅಂತ ಕೇಳ್ತೀನಿ.
ಸರ್, ಶಬ್ದ ಮಾಲಿನ್ಯ ಕಡಿಮೆ ಆಗಿದೆ ಅನ್ನೋ ವಿಚಾರದ
ನೀವು ಹೇಳ್ಬೇಕು ಅದನ್ನು, ಏಕೆಂದರೆ ನೀವು ದಾವಣಗೆರೆಯವರು, ಇಲ್ಲೇ ಇರೋರು.
ಸರ್, ಏನು ವರದಿ ಬಂದಿದೆ?
ನಾನು ಕೇವಲ 12 ತಿಂಗಳಾಗಿ 14 ತಿಂಗಳಾಗಿದೆ. ತಾವು ಬಂದು ಹೇಳಬೇಕು, ತಾವು ಹೇಳಬೇಕು ಬದಲಾವಣೆ ಆಗಿದೆಯೋ ಇಲ್ಲೋ ಅಂತಕ್ಕಂಥದ್ದು ತಾವು.